ವಿಪರೀತವಾಗಿ Joint pain ಬರುವಂಥದ್ದು, ಅದರಲ್ಲೂ ಚಳಿಗಾಲ ಶುರುವಾಯಿತು ಅಂದರೆ ಸಿಕ್ಕಾಪಟ್ಟೆ ಮೂಳೆ ನೋವು ಅನ್ನುವಂಥದ್ದು ಹೆಚ್ಚಾಗುತ್ತೆ. ಮೂಳೆಗಳು ತುಂಬಾ ವೀಕ್ ಆಗಿರತ್ತೆ. ಕೆಲವೊಬ್ಬರಿಗೆ ನಡೆದಾಡೋದಕ್ಕೂ ಆಗೋದಿಲ್ಲ, ಮೆಟ್ಲುಗಳನ್ನು ಹತ್ತಲಿಕ್ಕಾಗೋದಿಲ್ಲ, ಇಳಿಲಿಕ್ಕಾಗೋದಿಲ್ಲ, ಕೂತ್ರೆ ನಿಲ್ಲಿಕ್ಕಾಗೋದಿಲ್ಲ, ನಿಂತರೆ ಕೂರ್ಲಿಕ್ಕಾಗೋದಿಲ್ಲ, ಈ ರೀತಿ ಆಗ್ತಾ ಇರತ್ತೆ. ಅದರಲ್ಲೂ ಇದು ಚಳಿಗಾಲದಲ್ಲಿ ಸ್ವಲ್ಪ ಜಾಸ್ತಿನೇ ಆಗುತ್ತೆ ಅಂತಲೇ ಹೇಳ್ಬೋದು. ಬರೀ ಒಂದು ಏಜ್ ಆದಮೇಲೆ ಬರುವಂಥ ಸಮಸ್ಯೆ ಈಗಂತೂ ಎಲ್ರಿಗೂ ಕಾಡ್ತಾ ಇದೆ ಅಂತಲೇ ಹೇಳ್ಬೋದು. ಸ್ವಲ್ಪ ನಮಗೆ ಪೆಟ್ಟಾಯಿತು ಅಂದರೆ ಮೂಳೆ ಮುರಿದಂಗೆ ಅನಿಸುತ್ತೆ, ಅಂದರೆ ಮೂಳೆಗಳು ಸಿಕ್ಕಾಪಟ್ಟೆ ವೀಕ್ ಇರತ್ತೆ, ಅದಕ್ಕಾಗಿ ಈ ರೀತಿ ಆಗುತ್ತೆ. ಖಂಡಿತವಾಗ್ಲೂ ಈ ರೀತಿ ನೋವುಗಳು, ಅದರಲ್ಲೂ ಕೆಲವೊಬ್ಬರಿಗೆ ತುಂಬ ಒಂಥರ ಮಂಡಿ ನೋವು ಬರುವಂಥದ್ದು ಅಥವಾ ಸೊಂಟ ನೋವು, ಬೆನ್ನು ನೋವು, ಕತ್ತು ನೋವು, ಈ ರೀತಿ ನೋವುಗಳು ಹೆಚ್ಚಾಗಿ ಕಾಡ್ತಾ ಇದ್ದರೆ ಸಿಂಪಲಾಗಿ ಮಾಡ್ಕೊಳ್ಳುವಂಥ ಈ ಒಂದು ಮನೆಮದ್ದನ್ನು ಬಿಡದೇ ಮಾಡ್ತಾ ಬನ್ನಿ. 100% ಆಗಿ ನಿಮಗೆ ಮೂಳೆ ನೋವಿಂದ ಶಾಶ್ವತವಾದಂಥ ಪರಿಹಾರವನ್ನು ನೀಡುತ್ತೆ. ಅದು ಕೂಡ ತುಂಬ ಸುಲಭವಾಗಿ ಅಂತಲೇ ಹೇಳ್ಬೋದು. ಬರೀ ಮೆಡಿಸನ್ ಮಾಡಿಕೊಂಡೇ ಹೋಗಿಸ್ಕೊಳ್ಬೇಕು ಅಂತ ಏನಿಲ್ಲ. ಈ ರೀತಿ ಮನೆಮದ್ದನ್ನು ಮಾಡು ಕೂಡ ನಿಮ್ಮ ಮೂಳೆ ನೋವನ್ನು ಆರಾಮಾಗಿ ಕಡಿಮೆ ಮಾಡ್ಕೊಳ್ಬೋದು. ಯಾವ ರೀತಿಯಾಗಿ ಮಾಡ್ಕೊಳ್ಳೋದು, ಯಾವ ರೀತಿಯಾಗಿ ಇದನ್ನು ಸೇವನೆ ಮಾಡೋದು ಅಂತೇಳಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಈ ರೀತಿ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದಕ್ಕೆ ನಾವು ಹೊರಗಡೆಯಿಂದ ದುಡ್ಡು ಕೊಟ್ಟು ವಸ್ತುಗಳನ್ನು ತರುವಂಥ ಅವಶ್ಯಕತೆ ಇಲ್ಲ. ಸಾಮಾನ್ಯವಾಗಿ ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳೇ ಸಾಕಾಗತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಸಿಂಪಲ್ ರೆಮಿಡಿನ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಮಕಾನ ಸೀಡ್ಸನ್ನು ತಗೊಳ್ತಾ ಇದ್ದೀನಿ. ಇದನ್ನು ತಾವರೆ ಹೂವಿನ ಬೀಜ ಅಂತೇಳಿ ಕೂಡ ಕರೀತಾರೆ. ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಈ ಒಂದು ಮಕಾನ ಸೀಡ್ಸನ್ನು ನೀವು ಒಂದು 10ರಿಂದ 12 ಮಕಾನ ಸೀಡ್ಸನ್ನು ತೊಗೊಂಡ್ರೆ ಸಾಕಾಗತ್ತೆ. ಇನ್ನು ಒಂದು 8ರಿಂದ 10 ಬಾದಾಮಿ ತೊಗೊಳ್ತಾ ಇದ್ದೀನಿ. ಜೊತೆಗೆ ಒಂದು 2 ಟೀ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ತೊಗೊಳ್ತಾ ಇದ್ದೀನಿ. ನೋಡಿ, ಮಕಾನ ಸೀಡ್ಸ್ ಆಗಿರ್ಬೋದು, ಬಾದಾಮಿ ಆಗಿರ್ಬೋದು, ಬಿಳಿ ಎಳ್ಳಾಗಿರ್ಬೋದು, ನಮ್ಮ ಮೂಳೆ ನೋವನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ, ಮೂಳೆಗಳನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಅದರಲ್ಲಿ ಇರುವಂತಹ ಪ್ರೋಟೀನು, ಜೊತೆಗೆ ನ್ಯೂಟ್ರಿಯೆಂಟ್ಸು ನಮ್ಮ ಮೂಳೆಗಳನ್ನು ಸ್ಟ್ರಾಂಗ್ ಮಾಡುತ್ತೆ, ಬಲಿಷ್ಠಗೊಳಿಸಲಿಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಅದರಲ್ಲೂ ಈ ಒಂದು ಚಳಿಗಾಲದಲ್ಲಿ ಕಾಡುವಂಥ ಮೂಳೆ ನೋವಿನಿಂದ ಶಾಶ್ವತವಾದಂಥ ಪರಿಹಾರವನ್ನು ನೀಡುತ್ತೆ. ಮಕಾನ ಸೀಡ್ಸು ಮೂಳೆಗಳನ್ನು ಸ್ಟ್ರಾಂಗ್ ಮಾಡುತ್ತೆ. ಇನ್ನು ಬಾದಾಮಿನಲ್ಲಿ ಇರುವಂಥ ಪೋಷಕಾಂಶಗಳು ಮೂಳೆ ನೋವನ್ನು ಕಡಿಮೆ ಮಾಡಿ ಬಲಿಷ್ಠಗೊಳಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ನಾವು ಎಳ್ಳನ್ನು ಸೇವನೆ ಮಾಡೋದ್ರಿಂದನೂ ಕೂಡ ಮೂಳೆಗಳಿಗೆ ಒಂದು ಒಳ್ಳೆ ಪ್ರೋಟೀನ್ ಅಂಶ, ನ್ಯೂಟ್ರಿಯೆಂಟ್ಸು ಹೆಚ್ಚಾಗಿ ಸಿಗೋದ್ರಿಂದ ಮೂಳೆಗಳು ಸದೃಢ ಆಗುತ್ತೆ. ನಂತರ ನಾನಿಲ್ಲಿ ಒಣ ಶುಂಠಿಯನ್ನು ತಗೊಳ್ತಾ ಇದ್ದೀನಿ. ಈ ರೀತಿ ಒಣ ಶುಂಠಿ ನಿಮಗೆ ಹೊರಗಡೆ ದಿನಸಿ ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನು ತಂದ್ಕೊಬೋದು. ಇಲ್ಲ ಪೌಡರ್ ಕೂಡ ಸಿಗುತ್ತೆ, ಅಥವಾ ಈ ರೀತಿ ಒಣಗಿರೋಂಥ ಶುಂಠಿ ತಂದುಬಿಟ್ಟು ಪೌಡರ್ ಮಾಡಿ ಹಾಕ್ಕೊಳ್ತೀವಿ ಅಂದರೆ ಹಾಕ್ಕೊಳ್ಬೋದು. ಆನಂತರ ಒಂದು 6ರಿಂದ 8 ನಾನಿಲ್ಲಿ ಕಾಳು ಮೆಣಸನ್ನು ತಗೊಳ್ತಾ ಇದ್ದೀನಿ. ಆ ಕಾಳು ಮೆಣಸು ಆಗಿರ್ಬೋದು, ಶುಂಠಿ ಆಗಿರ್ಬೋದು, ನಮ್ಮ ಒಂದು ಮೂಳೆ ನೋವು ಏನು ಬರ್ತಾ ಇರತ್ತೆ, ಅಲ್ಲಿ ಏನಾದರೂ ಇನ್ಫ್ಲಮೇಷನ್ ಆಗಿದ್ದರೆ ಕಡಿಮೆ ಮಾಡುತ್ತೆ. ಜೊತೆಗೆ ತುಂಬ ಹೆಚ್ಚಾಗಿ ಬರುವಂಥ ಮೂಳೆ ನೋವನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಆನಂತರ ಇಲ್ಲಿ ನಮಗೆ ಅರಿಶಿನ ಬೇಕಾಗುತ್ತೆ. ನಾನಿಲ್ಲಿ ಅರಿಶಿನದ ಕೊಂಬನ್ನು ತೊಗೊಂಡಿದ್ದೀನಿ. ಇದನ್ನು ಕುಟ್ಟಿ ಪುಡಿ ಮಾಡಿ ನಾವಿಲ್ಲಿ ತೊಗೊಳ್ಬೇಕಾಗತ್ತೆ. ಇಲ್ಲ ನೀವು ಅರಿಶಿನ ಕೊಂಬೇನಿರುತ್ತೆ ಅದನ್ನು ಸಣ್ಣದಾಗಿ ಕುಟ್ಟುಬಿಟ್ಟು ಹಾಕ್ಕೊಳ್ಬೋದು. ಆ ನಂತರ ನಮಗೆ ಸಿಹಿಗೆ ಇಲ್ಲಿ ಬೆಲ್ಲ ಅಥವಾ ಕಲ್ಸಕ್ಕರೆ ಎರಡರಲ್ಲಿ ಒಂದು ಬೇಕಾಗತ್ತೆ, ಎರಡು ತಗೊಳ್ಳೋವಂಥ ಅವಶ್ಯಕತೆ ಇಲ್ಲ. ಬೆಲ್ಲವನ್ನು ಸೇವನೆ ಮಾಡೋದ್ರಿಂದನೂ ಕೂಡ ನಮ್ಮ ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ. ಅದರಲ್ಲಿ ಇರುವಂತಹ ಕ್ಯಾಲ್ಶಿಯಮ್ಮು ನಮ್ಮ ಮೂಳೆಗಳನ್ನು ಗಟ್ಟಿಗೊಳಿಸಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅಥವಾ ನೀವು ಬೆಲ್ಲ ಬೇಡ ಅಂತ ಅನ್ನೋದಾದರೆ ನೀವು ಕಲ್ಸಕ್ಕರೆ ತೊಗೊಳ್ಬೋದು. ಬಿಳಿ ಕಲ್ಸಕ್ಕರೆ ಅಥವಾ ಕೆಂಪು ಕಲ್ಸಕ್ಕರೆ ಎರಡರಲ್ಲಿ ಒಂದನ್ನು ತಗೊಳ್ಳಿ. ಇನ್ನು ಇದನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದಪ್ಪ ಅಂದರೆ, ನಾವಿಲ್ಲಿ ಮೊದಲು ಸ್ವಲ್ಪ ಈ ಎಲ್ಲ ಪದಾರ್ಥಗಳನ್ನು ಬಿಸಿ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಬಾಣಲೆನ ಬಿಸಿಗಿಟ್ಕೊಂಡಿದ್ದೀನಿ. ಅದರಲ್ಲಿ ಮೊದಲಿಗೆ ನಾನಿಲ್ಲಿ ಬಾದಾಮಿನ ಹಾಕ್ಕೊಳ್ತಾ ಇದ್ದೀನಿ. ಬಾದಾಮಿನ ಹಾಕ್ಕೊಂಡಾದಮೇಲೆ ನಾನಿಲ್ಲಿ ಮಖಾನ ಸೀಡ್ಸ್ ಏನು ತೊಗೊಂಡಿದ್ದೆ ಅದನ್ನು ಕೂಡ ಹಾಕ್ಕೊಂಡು ಮೊದಲು ಇವೆರಡನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಫ್ಲೇಮನ್ನು ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇವೆಲ್ಲವನ್ನು ಹುರ್ಕೊಳ್ಬೇಕಾಗತ್ತೆ. ಹಾಗಾಗಿ ಇದಷ್ಟನ್ನು ಮೊದಲು ಸ್ವಲ್ಪ ಬಿಸಿ ಮಾಡ್ಕೊಂಡಾಗಿದೆ, ಒಂದು ಅರ್ಧ ಭಾಗದಷ್ಟು ಹುರಿದಿದೆ ಅನ್ನುವಂಥ ಸಮಯದಲ್ಲಿ ನಾವೇನು ಬಿಳಿ ಎಳ್ಳು ತೊಗೊಂಡಿದ್ದೀವಲ್ಲ ಅದನ್ನು ಕೂಡ ಹಾಕ್ಕೊಂಡು ಹುರ್ಕೊಳ್ಬೇಕಾಗತ್ತೆ. ಬಿಳಿ ಎಳ್ಳು ತುಂಬ ಬೇಗ ಹುರಿಯುತ್ತೆ, ಹಾಗಾಗಿ ಫ್ಲೇಮನ್ನು ಕಡಿಮೆನೇ ಇಟ್ಕೊಂಡು ಒಂದು ನಿಮಿಷ ಸಾಕು. ಅದನ್ನು ಹಿಂಗೆ ಅಂದ್ಕೊಂಬಿಟ್ರೆ ತುಂಬ ಬೇಗನೆ ಚಟ ಚಟ ಅಂತೇಳಿ ಸಿಡಿಯುತ್ತೆ. ನೋಡಿ, ಈ ರೀತಿ ಕಲರ್ ಚೇಂಜ್ ಆದಮೇಲೆ ಇದನ್ನು ತೆಗಿತಾ ಇದ್ದೀನಿ. ಇದಾಗಿದೆ. ಈಗ ಇದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಇನ್ನು ಈ ಒಂದು ಚಳಿಗಾಲದಲ್ಲಿ ನಾವು ಈ ಒಂದು ಏನು ಬಿಳಿ ಎಳ್ಳು ಇರುತ್ತೆ ಅದರ ಸೇವನೆಯಿಂದ ನಮ್ಮ ಚರ್ಮದ ಒಂದು ಡ್ರೈನೆಸ್ ಏನಿರುತ್ತೆ ಅದು ಕಡಿಮೆ ಆಗುತ್ತೆ. ಚರ್ಮಕ್ಕೆ ಒಂದು ಒಳ್ಳೆಯ ಎಣ್ಣೆ ಅಂಶ ಸಿಗೋದ್ರಿಂದ ಚರ್ಮ ಕೂಡ ಗ್ಲೋ ಆಗುತ್ತೆ, ಒಡೆಯೋದು ಕಡಿಮೆ ಆಗುತ್ತೆ, ಬಿರುಕುಗಳು ಏನು ಬಿಡ್ತಾ ಇರುತ್ತೆ ಅದು ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಆ ನಂತರ ನಾನಿಲ್ಲಿ ಕಾಳು ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಶುಂಠಿಯನ್ನು ಪೌಡರ್ ಮಾಡಿಟ್ಕೊಂಡಿದ್ದೆ, ಒಂದು 2 ಚಿಟಿಕೆ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ಅರಿಶಿಣದ ಪೌಡರು ನಾನಿಲ್ಲಿ ಕೊಂಬೆಯನ್ನು ತೋರಿಸ್ದೆ, ಅದನ್ನು ಪೌಡರ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಬೆಲ್ಲ ಒಂದು 3 ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಿಹಿಯಾಗಿದ್ದರೆ ಕುಡಿಲಿಕ್ಕೂ ಕೂಡ ಇಷ್ಟ ಆಗುತ್ತೆ, ಹಾಗಾಗಿ ಬೆಲ್ಲವನ್ನು ನಾನಿಲ್ಲಿ 3 ಟೀ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಇಲ್ಲ ನಮಗೆ ಸಿಹಿ ಅಷ್ಟು ಬೇಡ ಅಂತ ಅಂದ್ಕೊಳ್ಳೋದಾದರೆ ನೀವು 2 ಟೀ ಸ್ಪೂನ್ ಕೂಡ ಸೇರಿಸ್ಕೊಳ್ಬೋದು. ಕಡಿಮೆ ಜಾಸ್ತಿ ನೀವಿಲ್ಲಿ ನಿಮ್ಮ ಸಿಹಿಗೆ ಅನುಸಾರವಾಗಿ ಹಾಕ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಹಾಲಿಗೆ ಹಾಕಿದಾಗ ಇದು ಸ್ವಲ್ಪ ಸಿಹಿ ನಮಗೆ ಕಡಿಮೆ ಆಗುತ್ತೆ. ಹಾಗಾಗಿ ಬೆಲ್ಲನ ಜಾಸ್ತಿ ಹಾಕ್ಕೊಂಡು ಇದನ್ನು ಈ ರೀತಿ ನೈಸಾಗಿ ಪೌಡರನ್ನು ಮಾಡ್ಕೊಳ್ಬೇಕು. ಇನ್ನು ಈ ರೀತಿ ಮಾಡಿಟ್ಕೊಂಡಿರೋವಂಥ ಪೌಡರ್ ಏನಿರುತ್ತೆ ನೀವು ಇದನ್ನು ಕಂಪ್ಲೀಟಾಗಿ ಒಂದು ವಾರಕ್ಕೆ ಆಗುವಷ್ಟನ್ನು ಮಾಡ್ಕೊಳ್ಳಿ, ಏನು ಹಾಳಾಗೋದಿಲ್ಲ. ಆರಾಮಾಗಿ ಪ್ರತಿದಿನ ಇದನ್ನು ಬಳಸಲಿಕ್ಕೆ ನಿಮಗೆ ಸುಲಭ ಆಗುತ್ತೆ. ಅದಕ್ಕಿಂತ ಜಾಸ್ತಿ ಬೇಕಾಗೋದಿಲ್ಲ. ಅಂದರೆ ನಾವು 15 ದಿನಕ್ಕೆ ತಿಂಗಳಿಗೆ ಮಾಡ್ಕೊಳ್ತೀವಿ ಅಂದರೆ ಖಂಡಿತ ಮಾಡ್ಕೊಳ್ಬೇಡಿ. ಒಂದು ವಾರಕ್ಕೆ ಆಗುವಷ್ಟು ಮಾಡಿಕೊಂಡು ಅದನ್ನು ಕಂಪ್ಲೀಟಾಗಿ ಖಾಲಿ ಆದಮೇಲೆ ಮತ್ತೆ ಫ್ರೆಶ್ಶಾಗಿ ಮಾಡಿಕೊಂಡು ಬಳಸ್ಕೊಳ್ಳಿ. ಖಂಡಿತವಾಗ್ಲೂ ಇದನ್ನು ಈ ಒಂದು ಪೌಡರನ್ನು ರೆಡಿ ಇಟ್ಕೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಚರ್ಮ ಒಡಿತಾ ಇದ್ದರೆ ಅದು ಕಡಿಮೆ ಆಗುತ್ತೆ, ಮೂಳೆ ನೋವು ಕಡಿಮೆ ಆಗುತ್ತೆ, ಮಸಲ್ಸ್ ಪೇಯ್ನ್ ಕಡಿಮೆ ಆಗುತ್ತೆ, ಮೂಳೆಗಳಿಗೆ ಒಂದು ಒಳ್ಳೆ ಶಕ್ತಿ ಅನ್ನುವಂಥದ್ದನ್ನು ಕೊಡಲಿಕ್ಕೆ ಈ ಒಂದು ಪೌಡರು ತುಂಬ ಒಂದು ಔಷಧಿಯಾಗಿ ಕೆಲಸ ಮಾಡುತ್ತೆ. ಖಂಡಿತ ಇದನ್ನು ನೀವು ಒಂದು 2-3 ಬಾರಿ ಸೇವಿಸಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ.
ತುಂಬ ನಮಗೆ ಈ ಒಂದು ಮಂಡಿ ನೋವು ಬರ್ತಾ ಇದೆ, ಮಂಡಿಗಳು ಹಿಡಿತಾ ಇದೆ, ಕೂರ್ಲಿಕ್ಕೆ, ನಡಿಲಿಕ್ಕೆ ಅಥವಾ ಎದ್ದು ಓಡಾಡಲಿಕ್ಕೆ ತುಂಬ ಹಿಂಸೆ ಆಗ್ತಾ ಇದೆ ಅಂತನ್ನೋರು ಖಂಡಿತ ಇದನ್ನು ಬಳಸಿ ಒಳ್ಳೆಯ ರಿಸಲ್ಟ್ ಅಂತೂ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಯಾಕಂದರೆ ಅಷ್ಟು ಪೋಷಕಾಂಶಗಳನ್ನು ಹೊಂದಿರೋಂಥ ಒಂದು ಪೌಡರ್ ಇದಾಗಿರತ್ತೆ. ಅದರಲ್ಲೂ ನಮಗೆ ಒಂದು ಜಾಯಿಂಟ್ ಪೇಯ್ನನ್ನು ತುಂಬ ಬೇಗನೆ ನಿವಾರಣೆ ಮಾಡುವಂಥ ಒಂದು ಪೌಡರು ಇದಾಗಿರತ್ತೆ. ಅಷ್ಟು ಒಂದು ಪೋಷಕಾಂಶಗಳನ್ನು, ಅಷ್ಟು ಒಂದು ನ್ಯೂಟ್ರಿಯೆಂಟ್ಸನ್ನು ಒಳಗೊಂಡಿರುವಂಥ ಪೌಡರ್ ಇದು ಅಂತಲೇ ಹೇಳ್ಬೋದು. ಖಂಡಿತ ಇದನ್ನು ಮಾಡಿ ನೀವು ಕುಡಿದು ನೋಡಿ, ನೀವೇ ಬಂದು ಕಮೆಂಟ್ ಮಾಡ್ತೀರಾ. ಇನ್ನು ಇದನ್ನು ಯಾವ ರೀತಿಯಾಗಿ ಸೇವನೆ ಮಾಡೋದು ಅಂತೇಳಿ ನೋಡ್ಕೊಳ್ಳೋದಾದರೆ, ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಬಿಸಿಯಾಗಿರುವಂಥ ಹಾಲನ್ನು ತೊಗೊಂಡಿದ್ದೀನಿ. ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿರುವಂಥದ್ದನ್ನು ಕುಡಿಯೋದಕ್ಕೆ ತುಂಬ ಇಷ್ಟ ಆಗುತ್ತಲ್ಲ, ಹಾಗಾಗಿ ಬಿಸಿ ಹಾಲನ್ನು ತೊಗೊಳ್ಬೇಕು. ಬಿಸಿ ಹಾಲಿಗೆ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಈ ಒಂದು ಪೌಡರ್ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಜಾಸ್ತಿ ಬೇಕು ಅಂದರೆ 1.5 ಕೂಡ ನೀವಿಲ್ಲಿ ಹಾಕ್ಕೊಳ್ಬೋದು. ಆದರೆ 1 ಟೀ ಸ್ಪೂನು ದಿನಕ್ಕೆ ಆರಾಮಾಗಿ ಸಾಕಾಗತ್ತೆ ಅಂತಲೇ ಹೇಳ್ಬೋದು. ಇದನ್ನು ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಎಲ್ಲರೂ ಕೂಡ ಆರಾಮಾಗಿ ಕುಡಿಬೋದು. ಇದನ್ನು ಬೆಳಗಿನ ಸಮಯದಲ್ಲಿ ಕುಡಿತಾ ಬನ್ನಿ, ಅಥವಾ ತಿಂಡಿ ನಂತರ ಕುಡಿಬೋದು, ಅಥವಾ ನಮಗೆ ಬೆಳಗ್ಗೆ ಸಮಯ ಆಗೋದಿಲ್ಲ, ಕುಡಿಲಿಕ್ಕೆ ಇಷ್ಟ ಆಗೋದಿಲ್ಲ ಅಂತಂದರೆ ನೀವು ರಾತ್ರಿ ಊಟದ ನಂತರ ಕುಡಿದು ಕೂಡ ಮಲ್ಕೋಬೋದು. ಆರಾಮಾಗಿ ನಿದ್ರೆ ಬರುತ್ತೆ, ಒಂದು ಒಳ್ಳೆಯ ನಿದ್ರೆಗೂ ಕೂಡ ಹೆಲ್ಪ್ ಆಗುತ್ತೆ. ನಿಮಗೆ ಯಾವಾಗ ಸಾಧ್ಯನೋ ಆ ಸಮಯದಲ್ಲಿ ಕುಡೀರಿ. ದಿನಕ್ಕೆ 1 ಗ್ಲಾಸ್ ಆರಾಮಾಗಿ ಕುಡಿತಾ ಬನ್ನಿ, ಒಳ್ಳೆಯ ರಿಸಲ್ಟ್ ನಿಮಗೆ 100% ಸಿಗುತ್ತೆ. ನಾನು ಮೊದಲೇ ಹೇಳಿದಾಗೆ ಇದನ್ನು ಮಕ್ಕಳಿಂದ ಹಿಡಿದು ವಯಸ್ಸಾದವ್ರಿಗೂ ಎಲ್ಲರೂ ಕುಡಿಬೋದು. ವಯಸ್ಸಾದವ್ರಿಗೆ ಏನು ಮೂಳೆ ನೋವು ಕಾಡ್ತಾ ಇರತ್ತೆ ಅದೆಲ್ಲ ಕೂಡ ಕಡಿಮೆ ಆಗುತ್ತೆ. ಆರಾಮಾಗಿ ಅವರು ಎದ್ದು ಓಡಾಡಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ಇನ್ನು ಮಕ್ಳಿಗೂ ಕೂಡ ಮೂಳೆ ಗಟ್ಟಿಯಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ.